Hi guys, welcome back to our YouTube channel Muttu Pradee Kannada vlogs. ಇದು ನಾನು ರೆಕಾರ್ಡ್ ಮಾಡಿದ್ದೆ, ಬಟ್ ಅದು ಏನೋ ಸೌಂಡ್ ಬರ್ತಿತ್ತು ಅಂತ ಹೇಳ್ಬಿಟ್ಟು ಅದನ್ನು ಮ್ಯೂಟ್ ಮಾಡಿಬಿಟ್ಟು ನಾನು ವಾಯ್ಸ್ನ ಕೊಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ನನ್ನ ಮಗಳದ್ದು fourth birthday, 4 year birthday celebration video. ಈ ಥರ ಡೆಕೋರೇಷನ್ ಮಾಡಿದ್ವಿ. ಹೊರಗಡೆ ಮಳೆ ಬರ್ತಿತ್ತು. ನನ್ನ ಫ್ರೆಂಡ್ಸ್ಗೆಲ್ಲ ಹೇಳಿದ್ವಿ, ಸೊ ಬನ್ನಿ ಅಂತ. ಇನ್ನು 6:30 7 o'clock ಮೇಲೆ ಅಲ್ವಾ ಕೇಕ್ ಕಟ್ಟಿಂಗ್ ಅಂತ ಹೇಳ್ಬಿಟ್ಟು ಅಷ್ಟರಲ್ಲಿ ಡೆಕೋರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಲಾಸ್ಟ್ ಇಯರ್ ಕೂಡ ನಾವೇ ಮನೇಲೇ ಸೆಲೆಬ್ರೇಟ್ ಮಾಡಿಕೊಂಡು ಅಂತ, ಲೈಕ್ ಹೆಂಗೆ ಅಂತ ಅಂದರೆ ಬಲೂನ್ ಡೆಕೋರೇಷನ್ ನಾವೇ ಮಾಡ್ಕೊಳ್ಳೋಣ ಅನ್ನೋ ಥರ ಮಾಡ್ಕೊಂಡಿದ್ವಿ. ಈ ಇಯರ್ ಕೂಡ ನಾವೇ ಸಿಂಪಲ್ಲಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮನೇಲೇ ನಾವೇ ಬಲೂನೆಲ್ಲ ತೊಗೊಂಬಂದು ಊದ್ಬಿಟ್ಟು ಎಲ್ಲ ಡೆಕೋರೇಷನ್ನ ಮಾಡ್ಕೊಂಡಿದ್ದೀವಿ. ಮನಸ್ವಿಗೆ ಒಂದು ಮಾರ್ನಿಂಗು ಶರಾರಿ ಆರ್ ಶರಾರ, ನೇಮ್ ಅದ್ರ ಪರ್ಫೆಕ್ಟ್ ನೇಮ್ ಗೊತ್ತಿಲ್ಲ ನನಗೆ, ಆ ಥರ ಬಟ್ಟೆ ತೆಗ್ದು ಹಾಕಿದ್ವಿ. ನೆಕ್ಸ್ಟು ಈ ಒಂದು ಫ್ರಾಕ್ನ ನಾವು ಮನೇಲೇ ತೊಗೊಂಬಂದು ಇಟ್ಕೊಂಡಿದ್ವಿ. ಬಟ್ ಇದನ್ನು ನಾನು ಅವಳಿಗೆ ಹಾಕಿರಲಿಲ್ಲ ಯಾವತ್ತೂ. ಸೊ ಅದಕ್ಕೋಸ್ಕರ ಅದನ್ನು ಹೊಸ ಬಟ್ಟೆನ ಬೆಳಿಗ್ಗೆ ಸ್ನಾನ ಎಲ್ಲ ಮಾಡಿಸಿ ಪೂಜೆ ಮಾಡಿಸ್ಬಿಟ್ಟು ಬೆಳಿಗ್ಗೆ ಮಾರ್ನಿಂಗ್ ಹಾಕಿದ್ದೆ. ಈವ್ನಿಂಗ್ ಇನ್ನೂ ಒಂದು ಹೊಸ ಫ್ರಾಕ್ ಇತ್ತಲ್ವ, ಕೇಕ್ ಕಟ್ಟಿಂಗ್ ಟೈಮಲ್ಲಿ ಹಾಕೋಣ ಅಂತ ಹೇಳ್ಬಿಟ್ಟು ಅದನ್ನು ಹೀಗೆ ಹಾಕ್ತಾಯಿದ್ದೀನಿ. ಬನ್ನಿ ಈಗ ಕೇಕ್ ಯಾವ ಥರ, ಯಾವ ಡಿಸೈನಲ್ಲಿ ಡಿಸೈನ್ ಇದೆ ಬೇಕು ಅಂತ ಪರ್ಟಿಕ್ಯುಲರಾಗಿ ನಾನೇನು ಈ ಇಯರ್ ಏನೂ ಮಾಡಿಲ್ಲ. ಲಾಸ್ಟ್ ಇಯರ್ 3 ವರ್ಷದಿಂದ ಹೇಳಿ ಮಾಡಿಸ್ತಿದ್ವಿ ಇದೇ ಥರ ಬೇಕು ಇದು ಡಿಸೈನ್ ಅಂತ. ಬಟ್ ಈ ಇಯರ್ ಏನೂ ಮಾಡಿಸಿಲ್ಲ. ಸ್ವಲ್ಪ ಅವಳನ್ನ ನೀವು ಅಬ್ಸರ್ವ್ ಮಾಡಿ ನೋಡಿದ್ರೆ ಇಲ್ಲಿ ಹಣೆ ಹತ್ರ ಸ್ವಲ್ಪ ಬಿದ್ದು ಏಟ್ ಮಾಡ್ಕೊಂಡಿದ್ದಾಳೆ. ಜೋಕಾಲಿಯಿಂದ ಬಿದ್ದು ಏಟ್ ಮಾಡ್ಕೊಂಡ್ಳು. ಸೊ ಅದಕ್ಕೋಸ್ಕರ ಬೇಜಾರಲ್ಲೇ ಮಾಡೋದಾ ಬೇಡವಾ ಅನ್ನೋ ಥರನೇ ಇದ್ಬಿಟ್ಟಿದ್ವಿ. ಸರಿ ಆಯಿತು ಅಂದ್ಬಿಟ್ಟು ಇನ್ನೊಂದು 3-4 ಡೇಸ್ ಇದೆ ಅನ್ನೋಗೆ ಇಲ್ಲ ಮಾಡೋಣ, ಅವಳಿಗೂ ಸಖತ್ ಇಷ್ಟ ಅವಳಿಗೆ ಬರ್ಡೇ ಸೆಲೆಬ್ರೇಷನ್ ಮಾಡೋದು, ಕೇಕ್ ಕಟ್ ಮಾಡೋದೆಲ್ಲ ಅಂತ ಹೇಳ್ಬಿಟ್ಟು ಕಂದ ಅಂತ ಈ ಥರ ಒಂದು ಕೇಕ್ನ ಹೋಗಿ ತೊಗೊಂಬಂದ್ವಿ, ಕಂದ ಅಂತ ಬರೆಸ್ಬಿಟ್ಟು. ಈಗ ನಾನು ಮತ್ತು ಪ್ರದೀಪ್ ಅವರು ನೈಟ್ ಶಿಫ್ಟ್ ಮುಗಿಸ್ಕೊಂಬಂದಿದ್ರು. ಸೊ ಮಾರ್ನಿಂಗು ಮನೇಲೇ ಪೂಜೆ ಮಾಡಿಸಿದ್ವಿ, ಟೆಂಪಲೆಲ್ಲ ಹೋಗಿರಲಿಲ್ಲ. ಅವ್ರು ಎದ್ದೇಳೋಷ್ಟರಲ್ಲಿ ಟೆಂಪಲ್ಲು ಕೂಡ ಕ್ಲೋಸ್ ಆಗಿರುತ್ತೆ, ಈವ್ನಿಂಗ್ ಓಪನ್ ಇರುತ್ತೆ ಅಂತ ಹೇಳ್ಬಿಟ್ಟು ಈವ್ನಿಂಗ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಇವಾಗ ಈವ್ನಿಂಗ್ ಹೋಗೋಕ್ಕೆ ನಾವು ಪ್ರದೀಪ್ ಅವರು ಮತ್ತು ಮನಸ್ವಿ ಎಲ್ಲರೂ ಕೂಡ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಪಾಪುಗೆಲ್ಲ ರೆಡಿ ಆಗಿ ಮಾಡಿಬಿಟ್ಟು ನಾನು ಸ್ವಲ್ಪ ರೆಡಿ ಆಗಿಬಿಟ್ಟು, ನಾನೇನು ಅಷ್ಟೊಂದು ಗ್ರ್ಯಾಂಡಾಗೇನು ರೆಡಿ ಆಗಲಿಲ್ಲ. ಸೊ ಸಿಂಪಲ್ಲಾಗಿ ರೆಡಿ ಆಗಿಬಿಟ್ಟು ಮನಸ್ವಿಗೂ ಸ್ವಲ್ಪ ರೆಡಿ ಮಾಡೋಣ, ಅವಳು ಚೆನ್ನಾಗಿ ಕಾಣಿಸ್ಬೇಕಲ್ಲ ಬರ್ಡೇಗೆಲ್ಲ ಅಂತ ಹೇಳ್ಬಿಟ್ಟು ಅವಳಿಗೆ ಸ್ವಲ್ಪ ಲಿಪ್ಸ್ಟಿಕ್ ಅಂದರೆ ಸಖತ್ ಇಷ್ಟ. ರೆಗ್ಯುಲರಾಗೆಲ್ಲ ಏನು ಹಾಕಲ್ಲ, ಯಾವುದಾದ್ರೂ ಫಂಕ್ಷನ್ ಟೈಮಲ್ಲಿ ಈ ಹಾಕ್ಬಿಟ್ಟು ಫಂಕ್ಷನ್ ಮುಗಿದ ತಕ್ಷಣವೇ ತೊಳಸ್ಬಿಡ್ತೀನಿ. ಇಷ್ಟ ಅಲ್ವಾ, ಹಾಕ್ಬಾರ್ದು, ಬಟ್ ಏನಾದ್ರು ಫಂಕ್ಷನ್ ಇದ್ದಾಗ ಸಮ್ಟೈಮ್ಸ್ ಮಾತ್ರ ಹಾಕ್ತೀನಿ. ನೋಡಿ ಹೇಗೆ ಕಾಣಿಸ್ತಿದ್ದಾಳೆ ಇವಾಗ.
ಬಾಯ್ಲಿ ಚಿನ್ನಿ.
ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಸ್ಮೈಲ್ ಮಾಡು. ಪಾಪು ಹತ್ರ ಹೋಗು. ಅಕ್ಕ ಯಾರವನು? Baby. Happy birthday to you, happy birthday to you. ಇನ್ನಾಗಿಲ್ವಾ? Cake ಇಟ್ರೆ ಮಾತ್ರ ಹ್ಯಾಪಿ ಬರ್ಡೇ. ನೀವು ಹೋಗಿ ರೆಡಿ ಆಗೋಗಿ. ನವೀನ ಹೋಗೋ, ನೀನು ಡ್ರೆಸ್ ಚೇಂಜ್ ಮಾಡೋಗು. ಹತ್ತತ್ರ ರೆಡಿನಾ? ಹ್ಯಾಪಿ ಬರ್ಡೇ ಕಂದ ಅಂತ ಹಾಕ್ಸಿದ್ದೀನಿ. ಮನಸ್ವಿ ಅಂತ ಇರೋದನ್ನ ಕಟ್ ಮಾಡೋಕ್ಕೆ ಇಷ್ಟ ಇಲ್ಲ, ಸೊ ಅದಕ್ಕೋಸ್ಕರ ಕಂದ ಅಂತ ಹಾಕ್ಸಿದ್ದೀನಿ. ಓನು ಬಂಗಾರಿ, ಓನು ಕುಂಜೂರಿ, ಚಿಂದು ಬಂಗಾರಿ. ಇದನ್ನೆಲ್ಲ ನಾವೇ ತರಿಸ್ಕೊಂಡಿದ್ವಿ. ಏನಮ್ಮ ನೋಡಿ, ಇಲ್ಲೊಂದು ಸ್ವಲ್ಪ ಇದಾಗೈತೆ.
ಅಮ್ಮ ಕೊಡಿಲಿ. ಥೂ, ನೀನ್ ಬೇರೆ.
ಆಫ್ ಮಾಡಿ ಆನ್ ಮಾಡಿ, ಅದು ಒಂದೊಂದ್ಸಲ ಇದಾಗ್ತೈತೆ.
ಯಾಕೆ ಇವಾಗ ಕಟ್ ಮಾಡ್ತೀನಿ?
ಅಲ್ಲ, ಅಂದರೆ ಇದು ಮಾಡೋಕ್ಕೆ, ಫೋಟೋ ತೆಗಿಯೋಕ್ಕೆ.
ಆನ್ ಮಾಡ್ಬಿಟ್ಟು ಕುಡಿದು.
ದೂರ ದೂರ
ಇದು ಉರಿತಾ ಇದೆ, ಶಟ್ ಡೌನ್ ಆಗ್ಬಿಟ್ಟಿದೆ.
ಓಕೆ ಗಾಯ್ಸ್, ಈಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಮಾರ್ನಿಂಗ್ ಮನೇಲೇ ದೇವ್ರ ಪೂಜೆ ಎಲ್ಲ ಮಾಡಿಸಿದೆ. ಈಗ ಈವ್ನಿಂಗ್ ಹೋಗೋಣ ಅಂತ ಹೇಳ್ಬಿಟ್ಟು ಪ್ರದೀಪ್ ಅವ್ರು ನೈಟ್ ಶಿಫ್ಟ್ ಮುಗಿಸ್ಕೊಂಡ್ ಬಂದಿದ್ರು. ಸೊ ಅವ್ರು ಮಲ್ಕೊಂಡಿದ್ರು. ಇವಾಗ 5:30ಗೆ ದೇವಸ್ಥಾನ ಓಪನ್ ಇದೆ. ಓಪನ್ ಇರುತ್ತಾ ಇರಲ್ವಾ? ಇದ್ದರೆ ನಮ್ಮ ಲಕ್ಕು, ಇಲ್ಲಾಂದರೆ ಇಲ್ಲ. ಹಂಗೆ ಓಪನ್ ಆಗಿದ್ರೆ ಹಂಗೆ ಕೈ ಮುಕ್ಕೊ ಬರೋದಷ್ಟೇ. ಇವಾಗ ಹೋಗ್ತಾ ಇದ್ದೀವಿ, ಮಳೆ ಬರ್ತಾಯಿತ್ತು, ಈಗ ಹೊರಡ್ತಾ ಇದ್ದೀವಿ. ಬಾಯ್. ಚೆನ್ನಾಗಿ ಮ್ಯಾಚ್ ಆಯ್ತದೆ ಇದಕ್ಕೆ. ಈಗ ನಾವು ಹೊರಡ್ತಾ ಇದ್ದೀವಿ. ಸಖತ್ತೈತಿ.
6:30 ಮೇಲೆ ಕಟ್ ಮಾಡೋದು.
ಆಯಿತು. ಯಾಕೆ ನಾನು 6:30ಗೆ ಹೇಳಿರೋದು? ಟೈಮ್ ನೋಡಿದ್ರಾ?
6:30
ಹಾಂ, ಆಯ್ತು ಆಯ್ತು ಆಯ್ತು. ತಿರುಗು ಸೋನು.
ಈಗ ಬೇರೆ ಕತ್ಲಿ ಬರ್ತದಲ್ಲಪ್ಪ.
ತಾಳಿನ ಹೋಗಿಕ್ಕ, ನಾನು ಇಲ್ಲೇ ಕೈ ಮುಖ. ಶೂ ಬಿಚ್ಚುಮಾ, ನಡಿ ಬಾ, ನಡಿ. ನಾನು ಹೋಗ್ತೀನಿ, ಬೇಗ ಬಾ. ನಡಿ ನಡಿ ನಡಿ, ಓಡು ಓಡು. ಅದು ಅಮ್ಮ ಆಂಜನೇಯ, ಬಾಮ್ಮ. ಶಿವಪ್ಪ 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 ಕಾಯೋ ತಂದೆ, ನಡಿ ಬೇಗ. ಆ ಮೂಗೆ ಕಿಣ್ತಾ ಇದ್ದೀರಲ್ಲ ಚಿಕ್ಕ ಮಾಡಿ. ನಿಧಾನಕ್ಕೆ ತಿರುಗು ತಿರುಗು ನಿಧಾನಕ್ಕೆ.
ನನ್ನ ಫೋಟೋ ಇಡಿ.
ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯ್ತು. ಈಗ ನಾವು ಮನೆಗೆ ಓಡ್ತಾ ಇದ್ದೀವಿ. ಆ್ಯಕ್ಚುಲಿ ಏನಂತ ಅಂದರೆ, ಮಾರ್ನಿಂಗ್ 10 ಒಳಗಡೆ ಕ್ಲೋಸ್ ಮಾಡಿಬಿಡ್ತಾರೆ ದೇವಸ್ಥಾನನ. ಆಫ್ಟರ್ 6:30 ಮೇಲೆ ಓಪನ್ ಮಾಡ್ತಾರೆ. ಈಗ ಅಂದರೆ ಗರ್ಭಗುಡಿ ಕ್ಲೋಸ್ ಮಾಡಿರ್ತಾರೆ, ಈಚೆ ಕಾಣಿಸೋ ಥರನೇ ಇರುತ್ತೆ ವಿಗ್ರಹ ಎಲ್ಲ. ಸೊ ಎಲ್ಲ ಕೈ ಮುಕ್ಕೊಂಡು ಹೊರ್ಗಡೆನೆ ಬಂದ್ವಿ. 6:30 ಆಫ್ಟರ್ ಟೆಂಪಲ್ ಓಪನ್ ಇರೋದು. ಸರಿ ಆಯಿತು ಅಂತ ಹೇಳ್ಬಿಟ್ಟು ದೇವ್ರ ದರ್ಶನ ಎಲ್ಲ ಸಿಕ್ತಲ್ಲ, ಕುಂಕುಮ ಆರತಿ ಎಲ್ಲನೂ ದೀಪ ಎಲ್ಲ ಉರಿತಾ ಇರುತ್ತೆ.
ಏನು ಆಡ್ತೀಯಮ್ಮೋ?
ಮಂಗಳಾರತಿ ಎಲ್ಲ ತೊಗೊಂಡು ಬಂದ್ವಿ ನಾವು. ನನ್ನ ಫ್ರೆಂಡ್ ಕೂಡ ಬರ್ತೀನಿ ಅಂತ ಹೇಳಿದಾಳೆ
ಇಲ್ಲಿ ಅಣ್ಣ
ಅವ್ರಿಲ್ಲ ಅವ್ರೆ.
ಈಗ.
ಕಟ್ ಮಾಡೋಣ, ಕಟ್ ಮಾಡೋಣ.
ಎಲ್ಲ ಬನ್ರಿ.
ಎಲ್ಲಿ ಅಣ್ಣ?
ಆಚೆ ದರ್ಶರ ಎಲ್ಲಿಗೆ? ಅವರೆಲ್ಲೋ ತರಕ್ ಹೋಗ್ತಾರೆ.
ಹಾಯ್ ಮಾಡೆ, ಹಾಯ್.
ಹಾಯ್.
ಏನು ಇವಳು ಹಿಂಗೆ ನೋಡ್ತಾವಳೆ?
ನಿನ್ಗೆ ಅದು ಲೇ ಕ್ಲಿಪ್ ತಂದಿದ್ದೀನಿ, ಎಷ್ಟಲ್ಲಿ ಮಾಡೆ?
ಹಾಕಿಲ್ಲೋಳೆ. ಯಪ್ಪ, ಹೆಂಗ್ ಆಡ್ತಿದ್ಲು ಗೊತ್ತೇನೆ ಒಂದು ಫೋಟೋಸ್ ತೆಗಿಯಕ್ಕೆ.
ಸೋನು.
ಕೇಕ್ ತಿನ್ಬೇಕು ಅಂತ ಆಲೆ ಅಳ್ತಾ ಬಿದ್ದಿದ್ಲು ಕಣೆ. ವಾವ್ ಚಿನುಮಾ,
ಸೌಂಡ್ ಮಾಡು ಹಿಂಗೆ ಹಾಕೊಂಡು.
Thank you ಹೇಳು.
ಉಲ್ಟಾ ಹಾಕೊಂಡಿದ್ಯಾ?
ಆಹಾ ವಾವ್. ಆಮೇಲೆ ಹಾಕ್ತಾಳೆ ಬಿಡು ಅಕ್ಕ. ಹಾಂ.
ಸೌಂಡ್.
ಕೇಕ್ ಡೆಕೋರೇಷನ್ ಕೂಡ ತುಂಬಾ ಚೆನ್ನಾಗಾಯಿತು. ಮನಸ್ವಿ ಕೂಡ ಸಖತ್ತಾಗಿ ಎಂಜಾಯ್ ಮಾಡಿದ್ಲು. ಹಾಗೆ ಅವಳು ಒಂದು ಗಿಫ್ಟ್ ತಂದು ಕೊಟ್ಟಿದ್ಲು. ನೀವು ಮೊದಲೇ ನೋಡಿದಾಗೆ ಅದು ಒಂಥರ ಹೆಡ್ ಬ್ಯಾಂಡ್ ಥರ ಹಾಕ್ಕೊಂಡು ಹಿಂಗೆ ಪ್ರೆಸ್ ಮಾಡಿದ್ರೆ ಕಿವಿ ಹತ್ರ ಎಲ್ಲ ಶೇಕ್ ಆಗುತ್ತಲ್ಲ, ಸೊ ಅದನ್ನು ತಂದು ಕೊಟ್ಟಿದ್ಲು. ಅದನ್ನು ಮತ್ತೊಂದು ಕ್ಲಿಪ್ಸ್ ಏನೋ ತಂದು ಕೊಟ್ಟಿದ್ಲು. ಅದನ್ನು ಆಟ ಆಡ್ಕೊಂಡಿದ್ದಾಳೆ ಅವಳು. ಎಲ್ಲರೂ ಕೂಡ ಬಂದಿದ್ದರು. ಬಂದಿದ್ದಂತಹ ಎಲ್ರಿಗೂ ಕೂಡ ತುಂಬಾ thanks. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ರಿಯಾ ತುಂಬಾ thanks. ಎಲ್ಲರೂ ಯಾರ್ಯಾರು ಬಂದಿದ್ರು ಎಲ್ರಿಗೂ ತುಂಬಾ thanks ಅಂತ ಹೇಳ್ಬಿಟ್ಟು, ಈಗ ಬಂದಿದ್ರಲ್ವ ಎಲ್ಲರಿಗೂ ಕೇಕ್ ಕಟ್ ಮಾಡಿಬಿಟ್ಟು ಪ್ಲೇಟ್ಸ್ಗೆ ಹಾಕ್ಕೊಡೋಣ ಅಂತ ಹೇಳ್ಬಿಟ್ಟು, ಹಾಗೆ ಜ್ಯೂಸ್ ಕೂಡ ತೊಗೊಂಡೋಗಿ ಕೊಡೋಣ ಅಂತ ಹೇಳ್ಬಿಟ್ಟು ಲೋಟಕ್ಕೆ ಹಾಕಿ ತೊಗೊಂಡೋಗಿ ಕೊಡ್ತಾ ಇದ್ದೀನಿ. ಇಲ್ಲಿ
ಅಣ್ಣಂಗೆ, ಆ ಅಣ್ಣಂಗೆ, ಶರತ್ ಅಣ್ಣಂಗೆ.
ಕೇಕ್ ಕಟ್ ಮಾಡಕ್ ಬರಲಿಲ್ಲ ನಿಮಗೆ.
ಇವಳೇ ಕಟ್ ಮಾಡಿದವಳು.
ನಿಮ್ಗೆ ಕೇಕ್ ಕಟ್ ಮಾಡಕ್ ಬರಲಿಲ್ಲ. ಬಿಡ್ರಿ, ನಾನು ಕಟ್ ಮಾಡ್ತೇನೆ.
ನಾನೊಂಥರ ಕಟ್ ಮಾಡಿದೆ, ಇವಳು ಒಂಥರ ಎತ್ಕೊಂಡ್ಲು.
ಬಿಡು, ಆಯ್ತು ಹೋಗ್ಲಿ, ಕಟ್ಟಾಯ್ತಲ್ಲ, ಹಾಕೊಳ್ಳೆ.
ಎಲ್ಲಪ್ಪ ನೋಡೋದಿರ್ತೀನಿ ಅಂತ ಹಾಕಿ.
ಹ್ಞೂ, ಕೊಡೋಗ್ ನೀನೆ.
ಹಾಂ, ತಿನ್ನಪ್ಪ.
ಈ ಹೆಣ್ಣು ನೋಡಕ್ ಬರ್ತಾರೆ. ಇಸ್ಕ. ಹುಡುಗಿ ಇಷ್ಟ ಆಯ್ತಾ?
ಎಷ್ಟ್ ಸತಿ ಮದುವೆ ಮಾಡ್ತೀಯ ನೋಡು. ಒಂದೇ ಸಾಕಾಯ್ತು.
ಇವಾಗ ಹೆಣ್ಣು ತೋರಿಸ್ತಾ ಇದೀವಲ್ಲ.
ಎಲ್ಲ ಫಂಕ್ಷನ್ಸ್ ಎಲ್ಲ ತುಂಬಾ ಚೆನ್ನಾಗಾಯಿತು. ನಾವು ಕೂಡ ಎಂಜಾಯ್ ಮಾಡಿದ್ವಿ. ಸ್ವಲ್ಪ ಮಾತುಕತೆ ಹರಟೆ ಎಲ್ಲ ಹೊಡ್ಕೊಂಡು ಬರ್ಡೇ ಸೆಲೆಬ್ರೇಷನ್ ಕೂಡ ಮುಗೀತು. ಇವತ್ತಿನ ವ್ಲಾಗ್ ಇದಾಗಿತ್ತು. ಈ ವ್ಲಾಗ್ ಏನಾದರೂ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಇದೊಂದು simple birthday celebration vlog ಆಗಿತ್ತು. ಈ ವ್ಲಾಗ್ ಏನಾದರೂ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಹಿಂದೂ ಸಂಪ್ರದಾಯದಂತೆ ಬಂದ ಹೆಣ್ಮಕ್ಳಿಗೆ ಹಾಗೆ ಕಳಿಸ್ಬಾರ್ದು ಅಂತ ಹೇಳ್ಬಿಟ್ಟು ಕುಂಕುಮ ಎಲ್ಲ ಕೊಟ್ಟೆ. ಕುಂಕುಮ ತಗೊಂಡು ಇವರು ಕೂಡ ಈಗ ಓಡ್ತಾ ಇದ್ದಾರೆ. ಇಷ್ಟೇ ಇವತ್ತಿನ ವ್ಲಾಗ್. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye, love you all.